ಸಾಹಿತ್ಯ ಸಮ್ಮೇಳನದಲ್ಲಿ ಕಲಾವಿದರಿಗೆ ಬಾರದ ಗೌರವಧನ. ಎಸ್, ಒಂದು ಕಡೆ ಮಂಡ್ಯದಲ್ಲಿ 87ನೇ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಸಕಲ ಸಿದ್ಧತೆಗಳು ನಡೀತಾ ಇದೆ. ಆದ್ರೆ ಇತ್ತ ಸಮ್ಮೇಳನದಲ್ಲಿ ದುಡಿದಂತಹ ಕಲಾವಿದರಿಗೆ ಇನ್ನೂ ಕೂಡ ಗೌರವಧನವೇ ಸಿಕ್ಕಿಲ್ಲ. 1 ವರ್ಷ ಕಳೆದ್ರೂ ಕೂಡ ಕಲಾವಿದರ ಅಲೆದಾಟ ಮಾತ್ರ ಮುಗಿದಿಲ್ಲ. 86ನೇ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ದುಡಿದಿದ್ದಂತಹ ಕಲಾವಿದರಿಗೆ 1 ವರ್ಷ ಆದ್ರೂ ಕೂಡ ಗೌರವಧನ ಸಿಕ್ಕಿಲ್ಲ. ಇತ್ತ ಕಲಾವಿದರು ಕಚೇರಿಗೆ ಸುತ್ತಾಡಿ ಸುತ್ತಾಡಿ ಕಂಗಾಲಾಗಿದ್ದಾರೆ, ಸುಸ್ತಾಗೋಗಿದ್ದಾರೆ. 86ನೇ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ದುಡಿದಂತಹ ಕಲಾವಿದರಿಗೆ ಇದುವರೆಗೂ ಕೂಡ ಗೌರವಧನವೇ ಸಿಕ್ಕಿಲ್ಲ. ಅಷ್ಟರಲ್ಲಿ ಇತ್ತ ಮಂಡ್ಯದಲ್ಲಿ 87ನೇ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಸಕಲ ಸಿದ್ಧತೆಗಳು ಕೂಡ ನಡೀತಾ ಇರುವಂಥದ್ದು. 2023ರ ಜನವರಿ 6, 7, 8ರಂದು ಹಾವೇರಿ ಜಿಲ್ಲೆಯಲ್ಲಿ 86ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆದಿತ್ತು. ಆಗ 70 ಕಲಾವಿದರ 30 ಲಕ್ಷ ರೂಪಾಯಿ ಹಣವನ್ನ ಬಾಕಿ ಇಟ್ಕೊಳ್ಳಲಾಗಿತ್ತು. ಈ ಗೌರವಧನಕ್ಕೋಸ್ಕರ ಹಗಲು ರಾತ್ರಿ ದುಡಿದಂತಹ ಕಲಾವಿದರು ಕಚೇರಿಗೆ ಸುತ್ತಾಡಿ ಸುತ್ತಾಡಿ ಸುಸ್ತಾದ್ರೆ ವಿನಃ ಅವರಿಗೆ ಗೌರವಧನ ಮಾತ್ರ ಸಿಕ್ಕಿಲ್ಲ. ಈ ಅಲೆದಾಟ ಮಾತ್ರ ತಪ್ಪಲಿಲ್ಲ. ಕಲಾವಿದರಿಗೆ ಅಂತಾನೆ ಪ್ರತ್ಯೇಕ 60 ಲಕ್ಷ ರೂಪಾಯಿ ಹಣವನ್ನ ಮೀಸಲು ಇರಿಸಲಾಗಿತ್ತು. ಈಗ ಜಿಲ್ಲಾಡಳಿತ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ ಕಲಾವಿದರಿಗೆ ಹಣ ಕೊಡಿಸುವಂತೆ ಕಲಾವಿದರು ಆಗ್ರಹಿಸಿದ್ದಾರೆ.
87ನೆಯ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಮಂಡ್ಯದಲ್ಲಿ ನೆರವೇರುವುದು ಎಲ್ಲ ಸಿದ್ಧತೆಗಳು ಜರುಗ್ತಾ ಇದ್ದಾವೆ. ಭಾಳ ಸಂತೋಷದ ವಿಷಯ, ಕನ್ನಡಿಗರಿಗೆ ಹೆಮ್ಮೆ. ಇದೇ ಥರ ಈ ಹಿಂದೆ ಹಾವೇರಿಯಲ್ಲಿ 86ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತು, ಭಾಳ ಅದ್ಧೂರಿಯಾಗಿ ನಡೀತು. ಅದು ಎಲ್ಲ ಜಗಜ್ಜಾಹೀರಾಗಿದೆ, ಇದೊಂದು ದಾಖಲೆ ಆಗಿದೆ ಅಂತ ಹೇಳಿದ್ದಾರೆ. ಆದರೆ ಆ ಸಮ್ಮೇಳನದಲ್ಲಿ ದುಡಿದಂಥ 60-70 ಜನ ಕಲಾವಿದರು 3 ತಿಂಗಳ ಹಗಲು ರಾತ್ರಿ ವೇದಿಕೆ ಡೆಕೋರೇಷನ್ ಆಗಿರ್ಬೋದು ಅಥವಾ ದ್ವಾರ ಬಾಗಿಲ, ಕನ್ನಡ ರಥ, ಅಧ್ಯಕ್ಷರ ಮೆರವಣಿಗೆ ಸಾರೂಟ, ಹೀಗೆ ಕಲಾವಿದರು ಏನು ಕೆಲಸ ಮಾಡ್ಯಾರ ಅವ್ರಿಗೆ ಇನ್ನೂ ವೇತನ ಸಂಭಾವನೆ ಪಾವತಿ ಆಗಿಲ್ಲ. ಭಾಳ ದುರಂತ. ಯಾಕಂದ್ರೆ ಅವರು ಸಮ್ಮೇಳನ ಯಶಸ್ವಿ ಆಗಲಿ, ಹಾವೇರಿ ಸಮ್ಮೇಳನ ಭಾಳ ಅದ್ಧೂರಿ ಆಗಲಿ ಅಂತ ಹೇಳಿ ಎಲ್ಲ 60-70 ಜನ ಕಲಾವಿದರು ಸೇರಿ ಮಾಡ್ಯಾರ. ನಾನು ಆ ಸಮ್ಮೇಳನದ ಲೋಗೋ ವಿನ್ಯಾಸ ಮಾಡಿದ್ದೀನಿ. ಆದರೆ ಇನ್ನೂವರೆಗೂ ಆ ಸಂಭಾವನೆ ಪಾವತಿ ಆಗಿಲ್ಲ. ಕಲಾವಿದರು DC office ಬಾಗಿಲಿಗೆ, ಆಮೇಲೆ ಸಾಹಿತ್ಯ ಪರಿಷತ್ತಿನ ಬಾಗಿಲಿಗೆ ಓಡಾಡ್ತಾ ಇದ್ದಾರೆ. ದಯವಿಟ್ಟು ಸಂಬಂಧಪಟ್ಟಂಥ ಅಧಿಕಾರಿಗಳಾಗಿರಲಿ ಅಥವಾ ಅಖಿಲ ಭಾರತ ಸಮ್ಮೇಳನದ ಏನು ಅದ್ದೂರಿ ತಯಾರಿ ನಡೆಸ್ತಾ ಇದ್ದಾರೆ ರಾಜ್ಯಾಧ್ಯಕ್ಷರು ನಾಡೋಜ್ ಮಹೇಶ್ ಜೋಶಿ ಸರ್ ಅವರು, ಇದನ್ನು ಸರಿಯಾಗಿ ಎಲ್ಲಿ ಲೋಪ ಆಗಿದೆ ಅಂತ ಹೇಳಿ ಆ ಕಲಾವಿದರ ಸಂಭಾವನೆ.
ಜನವರಿ 6, 7 ಮತ್ತು 8ರಂದು ಹಾವೇರಿಯಲ್ಲಿ ಏನು 86ನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ನಡೀತು. ಆ ಸಮ್ಮೇಳನದ ಯಶಸ್ವಿಗೆ ಸಾಹಿತಿ, ಕಲಾವಿದರು, ಸಂಸದರ ಕೊಡುಗೆ ಬಹಳಷ್ಟು ಐತಿ. ತನು ಮನ ಧನದ ಜೊತೆಗೆ ತಮ್ಮ ಸಂಪೂರ್ಣ ಒಂದು ಏನು ನೈಪುಣ್ಯವನ್ನ ಧಾರೆ ಎರೆದು ಕನ್ನಡ ರಥವನ್ನ ಏನು ತಯಾರು ಮಾಡಿದ್ರು. ಆ ರಥ ನಾಡಿನಾದ್ಯಂತ ಸಂಚರಿಸಿತು, ನಾಡು ನುಡಿ ಜಾಗೃತಿ ಮಾಡಿತು. ಆ ನಾಡು ನುಡಿ ಜಾಗೃತಿಗೆ ಶ್ರಮಿಸಿದಂಥ ಕಲಾವಿದರಿಗೆ ಇನ್ನು ಒಂದು ವರ್ಷ ಆದರೂ ಕೂಡ ಇನ್ನೂ ದುಡ್ಡು ಸಂದಾಯ ಆಗೋದು ವಿಪರ್ಯಾಸದ ಸಂಗತಿ. ಅಂದಾಜು ಸುಮಾರು 30 ಲಕ್ಷಕ್ಕೂ ಹೆಚ್ಚಿನ ಹಣ ಬಾಕಿ ಸಾಹಿತ್ಯ ಪರಿಷತ್ ಉಳಿಸಿ.
ಎಸ್, ಈ ಕುರಿತಾಗಿ ನಮ್ಮ ಪ್ರತಿನಿಧಿ MD Hanagi ಇನ್ನೂ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ. ಹಣಗಿ, ಸದ್ಯ ಒಂದು ವರ್ಷ ಕಳೆದ್ರೂ ಕೂಡ, ಅಂದ್ರೆ 86ನೇ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ದುಡಿದಂತಹ ಕಲಾವಿದರಿಗೆ ಇನ್ನೂ ಗೌರವಧನ ಸಿಕ್ಕಿಲ್ಲ. ಅಷ್ಟರಲ್ಲಿ ಈಗ 87ನೇ ಸಮ್ಮೇಳನಕ್ಕೆ ಸಕಲ ಸಿದ್ಧತೆಗಳು ನಡೀತಾ ಇದೆ. ಯಾಕೆ ಅವರಿಗೆ ಗೌರವಧನ ಸಿಕ್ಕಿಲ್ಲ? ಸಂಬಂಧಪಟ್ಟವರು ಏನ್ ಹೇಳ್ತಾರೆ? ರೀಸನ್ ಏನಂತೆ? ಈ ಬಗ್ಗೆ ಹೆಚ್ಚಿನ ಮಾಹಿತಿ.
ಮಧು, ಏನಂದ್ರೆ 86ನೇ ಕನ್ನಡ ಸಾಹಿತ್ಯ ಸಮ್ಮೇಳನ 2023 ಜನವರಿ 6, 7, 8ರಂದು ಏನು ಹಾವೇರಿ ಜಿಲ್ಲೆಯಲ್ಲಿ ಅದ್ದೂರಿಯಾಗಿ ನಡೆದಿತ್ತು ಕನ್ನಡ ಜಾತ್ರೆ. ಈ ಜಾತ್ರೆಯಲ್ಲಿ 70 ಕಲಾವಿದರು ಏನಂದ್ರೆ ತಮ್ಮ ವಿವಿಧ ರೀತಿಯಾದಂತಹ ಕಲೆಯನ್ನ ಪ್ರದರ್ಶನ ಮಾಡೋದರ ಜೊತೆಗೆ ಏನಂದ್ರೆ ಅವರಿಗೆ ಅಂತೇಳಿ ನಿಗದಿತವಾಗಿ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ 60 ಲಕ್ಷ ಹಣವನ್ನ ನಿಗದಿತ ಮಾಡಲಾಗಿರುತ್ತೆ. ಅದರಲ್ಲಿ ಏನಂದ್ರೆ ಕಲಾವಿದರು ದುಡ್ದಿರ್ತಾರೆ, ಹಗಲಿರುಳು ಅನ್ನುವಂತದ್ರಲ್ಲಿ ಎಲ್ಲರೂ ಸಹ ಏನಂದ್ರೆ ಕನ್ನಡ ಜಾತ್ರೆಗೆ ಯಾವ ರೀತಿ ದುಡಿಬೇಕು, ಜೊತೆಗೆ ಕನ್ನಡ ಜಾತ್ರೆಗೆ ಯಾವ ರೀತಿಯಾದಂತಹ ತಮ್ಮ ಕಲೆಯನ್ನು ಪ್ರದರ್ಶನ ಮಾಡಬೇಕು, ಎಲ್ಲ ರೀತಿಯಾಗಿ ಅದ್ದೂರಿಯಾಗಿ ಹಾವೇರಿಯಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ಮಾಡ್ಲಿಕ್ಕೆ ಅವರು ಸಹ ಪ್ರಮುಖ ಪಾತ್ರರಾಗ್ತಾರೆ. ಆದ್ರೆ ಕಳೆದ ಒಂದು ಕನ್ನಡ ಸಾಹಿತ್ಯ ಸಮ್ಮೇಳನ ಒಂದು ವರ್ಷ ಆದ್ರೂ ಸಹ ಇನ್ನೂ ಅವ್ರಿಗೆ ಗೌರವಧನ ಸಿಗದೇ ಇರೋದು ಏನಂದ್ರೆ ಬೇಸರಕರವಾದಂತ ಸಂಗತಿ. ಈ ಹಿನ್ನೆಲೆಯಲ್ಲಿ ಅಲ್ಲಿರ್ತಕ್ಕಂಥ ಏನು ಕಲಾವಿದರು ದುಡಿದಿರ್ತಾರೆ ಅವರು ಏನಂದ್ರೆ ಜಿಲ್ಲಾಡಳಿತ ಆಗಿರ್ಬೋದು, ಜೊತೆಗೆ ಕಸಾಪ ಪರಿಷತ್ನ ಕಲಾ ಏನಿರ್ತಾರೆ ಅವ್ರಿಗೆ ಆ ಒಂದು ಕಚೇರಿಗೆ ಅಲೆದು ಅಲೆದು ಈಗ ಸುಸ್ತಾಗಿದ್ದಾರೆ. ಜೊತೆಗೆ ಏನಂದ್ರೆ ಈಗಾಗಲೇ ಅವ್ರಿಗೆ ಕೇವಲ 25 ಲಕ್ಷಗಳು ಮಾತ್ರ ಬಂದಿದೆ, ಇನ್ನುಳಿದಂತಹ 35 ಅಂದ್ರೆ 30 ಲಕ್ಷಕ್ಕೂ ಅಧಿಕ ಹಣ ಇನ್ನೂ ಬರ್ಬೇಕು ಅನ್ನುವಂಥ ರೀತಿಯಲ್ಲಿ ಕಲಾವಿದರು ಈಗ ತಮ್ಮ ಅಳಿಲನ್ನ ತೋಡ್ಕೊಳ್ತಾರೆ. ಪ್ರಮುಖವಾಗಿ ಯಾಕೆ ಹಣ ಬರ್ತಾ ಇಲ್ಲದನ್ನ ಕೇಳಿದಂತ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಅಧಿಕಾರಿಗಳ ಜೊತೆಗೆ ಹೇಳ್ತಕ್ಕಂಥದ್ದು ಒಂದೇ ಅಂದ್ರೆ ಅಲ್ಲಿದ್ದ ನಮ್ಗೆ ಅನುದಾನ ಬಂದಿಲ್ಲ, ಜೊತೆಗೆ ಏನಂದ್ರೆ ಈಗ ನಾವು ಕಸಾಪಗೆ ಪತ್ರವನ್ನ ಹಾಕಿದ್ವಿ, ಜೊತೆಗೆ ಇನ್ನೂ ನಿರೀಕ್ಷೆ ಇದೆ, ನಿಮ್ಗೆ ಗೌರವಧನವನ್ನ ಕೊಡ್ತೇವೆ ಅನ್ನುವಂಥ ರೀತಿಯಲ್ಲಿ ಅಧಿಕಾರಿಗಳು ಹೇಳ್ತಾ ಇದ್ದಾರೆ ಅನ್ನುವಂಥ ಮಾಹಿತಿ ಅಲ್ಲೇ ಕಲೆಯನ್ನ ಅಂದ್ರೆ ಕಲಾವಿದರು ಹೇಳ್ತಕ್ಕಂಥದ್ದು. ಜೊತೆಗೆ ಕಲಾವಿದರಿಗೆ ಆಕ್ರೋಶವನ್ನು ಹೊರಹಾಕ್ತಿರೋದು ಒಂದೇ, ನಾವು ಒಂದು ವರ್ಷ ಕಳೆದ್ರು ಜೊತೆಗೆ ಒಂದು ವರ್ಷದಲ್ಲಿ ಹಣವನ್ನ ಕೊಡಬೇಕು ಅನ್ನುವಂಥ ರೀತಿಯಲ್ಲಿ ಅಧಿಕಾರಿಗಳಿಗೆ ಗಮನಕ್ಕೂ ತರ್ತಾ ಇದ್ದೇವೆ, ಜಿಲ್ಲಾಡಳಿತದ ಜೊತೆ ಹೋಗ್ತಾ ಇದ್ದೇವೆ, ಅಲ್ಲಿರ್ತಕ್ಕಂಥ ಅಧಿಕಾರಿಗಳ ಜೊತೆಗೆ ಸಂಪರ್ಕ ಮಾಡ್ತೇವೆ, ಜೊತೆಗೆ ಕಸಾಪ ಪರಿಷತ್ನ ಆ ಕಚೇರಿಗೂ ಬೆಂಗಳೂರಿಗೂ ಹೋಗ್ತಾ ಇದ್ದೇವೆ, ಯಾರು ಸಹ ನಮ್ಗೆ ಸ್ಪಂದಿಸ್ತಾ ಇಲ್ಲ.
Okay,
ಜೊತೆಗೆ ಮಂಡ್ಯದಲ್ಲಿ ಸಹ ಈಗ 87ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಅದ್ದೂರಿಯಾಗಿ ನಡೀತಾ ಇದೆ. ಆ ಮಧ್ಯೆ ಒಂದು ವರ್ಷ ಆಯ್ತು, ಮತ್ತೊಂದು ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ, ಆದ್ರೆ ನಮ್ಗೆ ಯಾಕೆ ದುಡ್ಡು ಕೊಡ್ತಾ ಇಲ್ಲ ಅನ್ನುವಂಥ ರೀತಿಯಲ್ಲಿ ಆಕ್ರೋಶ ಹೊರಗ್ತಾ ಇದ್ದಾರೆ. ಜೊತೆಗೆ ಇನ್ನಾದ್ರೂ ಸಂಬಂಧಪಟ್ಟಂತ ಅಧಿಕಾರಿಗಳು ನಮ್ಗೆ ಹಣ ಕೊಡ್ಬೇಕು ಅನ್ನುವಂಥ ರೀತಿಯಲ್ಲಿ ಈಗ ಆಗ್ರಹ ಮಾಡ್ತಾ ಇರುವಂತದ್ದು. ಮತ್ತು.
yes, thank you Hanagi ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.